ಮಿಂಚು ಡ್ಯಾನ್ಸ್ ಎಲ್ಲ ಸೂಪರ್ ಆಗಿ ಮಾಡ್ತೀಯ. ಆ
ಅದ್ಯಾಕೆ ಒಂದ್ಸತಿ ಮಲಿಕಂಡ್ರಾಗ ಇಪ್ಪತ್ತು ಸತಿ ಬತ್ತಿಲ್ಲ ಮಲಿಕಳಕ್ಕೆ? ಅದನ್ನೇನು ಅದನ್ನೇನು ಕು ಕುಶನ್ ಬೆಡ್ ಅನ್ಕಂಡ
ಓ ಆತ ಅದೇ ತರ ತಿಳ್ಕೊಂಡಿರೋದು. ಆದ್ರೆ ಡ್ಯಾನ್ಸ್ ಎಲ್ಲ ಸೂಪರ್ ಆಗಿ ಮಾಡ್ತೀಯ. ನಿನ್ ನಿನ್ ಕೆಲಸ ನಿನ್ ಕೆಲಸ ಸಲೀಸಾಗಾಯ್ತು ಅಂತ ತಿಳ್ಕೊ.
ನೀನ್ ಮಾತ್ರ ಮಲಿಕಳಕ್ಕೆ ಬತ್ತೀಯ. ಈ ಮತ್ತ ಆ ಮಟ್ಟಿಗೆ ಕೋಆಪರೇಟ್ ಮಾಡಿದ್ಮೇಲೆ ಆಗಲ್ವಾ ಕೆಲ್ಸ?
ಅಲ್ವೇ ಅದಕ್ಕಿಲ್ವೇ ನಾ ಬರ್ಲ?
ಓ ಮೊದ್ಲೋಗು, ಓಲ ಹೋಗೋ.
ಟಾಟಾ ಟಾಟಾ ಟಾಟಾ.
ಎಲ್ ಎಲ್ಲಿ ಹಿಡ್ಕೊಳಕ್ ಬರ್ತಾ ಇದೀಯ ಮಾವ?
ಏನ್ ಯಾರು
ಅವ್ರ ಮಾತ್ ಕೇಳ್ತಿಯಲ್ಲ, ಅವ್ರು ಏನೋ ಹಿಡ್ಕೊಂಡ್ರೆ ನೀನ್ ಏನೋ ಹಿಡ್ಕೊಳಕ್ ಬರ್ತಾ ಇದೆಯಲ್ಲ.
ಯಾರೋ ಲಲ್ಲೆ ಹೊಡ್ಕೊಂಡು ಟಾಟಾ ಮಾಡ್ತಾರ ಅಂತ ಕಾಣುತ್ತಾ?
ನಾನ್ ಟಾಟಾ ಮಾಡೋದಂಗಿರ್ಲಿ, ನೀನ್ ಎಲ್ಲಿ ಹಿಡ್ಕೊಳಕ್ ಬಂದೆ ಅದನ್ನ ಹೇಳು. ನಿನಗೆ ಮಾತಾಡಕ್ ಮಾತ್ರ ತೊಡೆ ನಡಕ್ತವ, ಇವಕ್ಕೆಲ್ಲ ನಡಗಲ್ಲ ನಿನಗೇನುವೆ ಅಲ್ವಾ?
ಲೇ ನನ್ನ ಅಕ್ಕನ ಮಗಳ,
ಲೇ ಮಾವ, ನಾನ್ ಯಾರಿಗಾದ್ರೂ ಟಾಟಾ ಮಾಡ್ತೀನಿ, ಏನಾದ್ರೂ ಮಾಡ್ತೀನಿ, ಅದನ್ನೆಲ್ಲ ಕೇಳಕ್ ನೀನ್ ಯಾರು ಅಂತ ಅಲ್ಲ. ಯಾವಾಗ ನೋಡಿದ್ರು ನಾನು ಹಿಂದೆ ಹುಚ್ಚುನಾಯಿ ಸುತ್ತದಾಗ ಸುತ್ತಾ ಇರ್ತೀಯಲ್ಲ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದಿಲ್ವಾ ನಿಂಗೆ?
ಏನಂದ? ನನ್ನ ನಾಯಿ ಅಂದ್ಯ?
ಹಾ
ನಿನ್ ಸಾಕಿ ಬೆಳೆಸಿ ದೊಡ್ಡವಳು ಮಾಡ್ಕ ಸಾರ್ಥಕವಾಯ್ತು ಬಿಡು.
ಹಾ
ಏ ಮಿಂಚು,
ಏನ?
ನನ್ನ ಅಕ್ಕ ಮಾವ ಮಾವ ಸಾಯುವಾಗ ಅವ್ರಿಗೆ ಭಾಷೆ ಕೊಟ್ಟಿದ್ದೀನಿ,
ಹಾ ಏನಂತ?
ನಿನ್ ಬಾಳವನ್ನ ಬಂಗಾರ ಮಾಡ್ತೀನಿ ಅಂತ.
ಆಹಾ,
ಮೊದ್ಲು ಯಾರ ಜೊತೆ ಮಾತಾಡ್ತಾ ಇದ್ದೆ, ಯಾರ ಜೊತೆ ಲಲ್ಲೆ ಹೊಡಿತಾ ಇದ್ದೆ ಹೇಳು.
ಆ ನಿಮ್ಮ ಅವ್ವ ಬಂದಿದ್ಲು, ಮಾತಾಡಿಸ್ತಾ ಇದ್ದೆ.
ನಮ್ಮ
ಯಾವ ಆ ಯಾವಾಗ ನೋಡಿದ್ರು ನನ್ ಮೇಲೆ ಅನುಮಾನನೇ ಪಡ್ತಾನೆ ಇರ್ತೀಯಲ್ಲ, ಯಾಕ್ ಮಾವ ನನ್ ಮೇಲೆ ನಂಬಿಕೆನೇ ಇಲ್ವಾ ನಿನ್ಗೆ ಅಂತ?
ನಿನ್ ಮೇಲೆ ನಂಬಿಕೆ ಇದೆ, ಆದ್ರೆ ಅದೆಲ್ಲ ನಿನ್ನ ವಯಸ್ಸು, ಈ ವಯಸ್ಸಿನ ಮೇಲೆ ನಂಬಿಕೆ ಇಲ್ಲ ನೋಡು.
ಹಾ
ಏಕೆ ಅಂದ್ರ ಮೊಗ್ಗು ಅರಳುವ ಸಮಯ, ಎಲ್ಲಿ ಕಲ್ತುಂಬಿಗೆ ಸರಿಯಾಗಿ ಮೊಗ್ಗು ಮೇಲೆ ಬಿಟ್ಟು ಬಿದ್ಬಿಡ್ತೀನಿ ಅಂತ ಭಯ.
ಹಾ ಹಾ ಮಾವ, ಯಾವಾಗ ನೋಡಿದ್ರು ಬರೀ ಕೊಂಕ್ ಮಾತ್ಗಳನ್ನ ಆಡಿ ಮನ್ಸನ್ ಯಾಕೆ ಹಾಳು ಮಾಡ್ಕೋತೀಯ? ಯಾವಾಗ್ಲೂ ಮನ್ಸನ್ನ ಶುದ್ಧವಾಗಿ ಇಟ್ಕೊಂಡಿರ್ಬೇಕು, ಮನ್ಸನ್ನ ಕೆಸರು ಮಾಡ್ಕೊಳಕ್ ಹೋಗ್ಬಾರ್ದು ಮಾವ.
ನನ್ ಮನ್ಸು ಯಾಕೆ ಕೆಸರಾಗುತ್ತಾ?
ಆ
ನೀನು ಎಲ್ಲಿ ಅಮ್ಮಾರಿ ಕಲ್ತುಂಬಿಗೆ ಸರಿಯಾಗಿ ನನ್ನ ಬಾಯಿಗೆ ಮಣ್ಣು ಹಾಕ್ಬಿಡ್ತೀನಿ ಅಂತ ಭಯ ನೋಡು. ಈಗಿನ ಕಾಲದಾಗ ಹುಡುಗ ಐಕ್ಳು ಸರಿ ಇಲ್ಲ,
ಆಹಾ
ನೆಲ ನೋಡ್ಕೊಂಡು ಹೋಗ್ಬೇಕು, ನೆಲ ನೋಡ್ಕೊಂಡು ಬರ್ಬೇಕು, ಸರಿನಾ?
ಹಾ ಬರೀ ನೆಲನೇ ನೋಡ್ತಾ ಇದ್ರೆ ಮಕ್ಳಾಗದೆ ಹೋಗ್ ಮಾವ. ಅಲ್ಲ ಕಣ್ಮಾವ, ಬೇಕಾರೆ ನುಣ್ಣೂರಲ್ಲಿರೋ ಗಂಡೈಕ್ಳನ್ನೆಲ್ಲ ಕೇಳು ಮಾವ, ಯಾರನ್ನಾದ್ರೂ ನಾನು ಕಣ್ ನೋಡ್ದಿದ್ದೀನ?
ಅಲ್ಲ,
ಕೈ ಹಿಡ್ಕೊಂಡು ಎಳ್ದಿದ್ದೀನ? ಇಲ್ಲ. ಬಂದ್ ಹಲ್ಕಿಸ್ತಿದ್ದೀನ? ಇಲ್ಲ.
ಇಲ್ಲ
ಯಾರನ್ನಾದ್ರೂ ಸಂಧಿ ಕರ್ದಿದ್ದೀನ? ಇಲ್ಲ.
ಇಲ್ಲ.
ಹೌದಾ? ಮತ್ ಯಾರನ್ನು ಕರ್ದಿಲ್ಲ ಅಂದ್ಮೇಲೆ ನೀನ್ ಯಾಕೆ ನನ್ ಮೇಲೆ ಬೇಜಾರ್ ಮಾಡ್ಕೋತೀಯಾ?
ಅಯ್ಯೋ ಅಯ್ಯೋ ಮುಚ್ಚೆ ಬಾಯ್ನ, ಹೆಣ್ಮಕ್ಳು ಮಾತಾಡುವಂತ ಮಾತಾ ಇದು. ಏ ಮಿಂಚ,
ಏನಾ?
ಕಣ್ಣು ಹೊಡೆಯೋದು, I love you ಅಂತ ಹೇಳೋದು, ಸುಳ್ಳೆ ಹೊಡೆಯೋದು ಹುಡುಗರು ಕೆಲಸ.
ಹಾ ಹಾ
ಆ ಹುಡುಗರು ಬಗ್ಗೆ ಎಚ್ಚರ ಇರ್ಲಿ ಅಂತ ಹೇಳ್ದೆ ಅಷ್ಟೇ.
ಓ ಮಾವ, ಇದನ್ನೆಲ್ಲ ಹುಡುಗ್ರೆ ಮಾಡ್ಬೇಕು ಅಂತ ಯಾರಾದ್ರೂ ಬರ್ದಿಟ್ಟಿದಾರ? ಇಲ್ಲ ಏನಾದ್ರೂ ಕಾನೂನು ಮಾಡಿದಾರ? ಓ, ನೀವ್ ಹೆಂಗೆ ಉಪ್ಪು ಹುಳಿ ಖಾರ ತಿಂತೀರ, ನಾವು ಹಂಗೆ ತಿಂತೀವಮ್ಮ. ನೀವು ಮಾಡೋ ಕೆಲ್ಸನ ಎರಡರಷ್ಟು ನಾವು ಮಾಡಿ ತೋರಿಸ್ತೀವಿ. ಅಷ್ಟ್ ಯಾಕೆ ಮಾವ, ಆರ್ ಸಿ ಬಿ ಕಪ್ ಗೆದ್ದವ್ರು ಯಾರು ಮಾವ? ನಮ್ಮ ಹೆಣ್ಮಕ್ಳೇ ಮಾವ, ಹೆಣ್ಮಕ್ಳೇ ಸ್ಟ್ರಾಂಗು.
ಅಯ್ಯೋ ಅಯ್ಯೋ ಮಾನ್ಗೇಡಿ, ಮಾತು ಮನೆ ಕೆಷ್ಟು ತೂತು ಹೊಲ ಕೆಷ್ಟು ಅನ್ನುವಾಗ ಮಾತಿನಲ್ಲೇ ಮನೆ ಕಟ್ಟೋದ್ ಬಿಟ್ಟು ನಡಿ ಮತ್ತೆ ಮನೆಗೆ ಹೋಗುವ.
ಆ ಹೋಗಣ. ಇನ್ಸ್ಟಾಗ್ರಾಮ್ ನೋಡಿಲ್ವ ಮಾವ? ಎಲ್ಲಾರುವೆ ಹೆಣ್ಮಗು ಹೆಣ್ಮಗು ಅಂತಾರೆ. ಯಾರ್ ಮಾವ ಗಂಡು ಮಗು ಗಂಡು ಮಗು ಅಂದವ್ರೆ? ಅಷ್ಟು ಗೊತ್ತಾಗಲ್ವಲ್ಲ ನಿನ್ಗೆ ಅಂತ.
ಸರಿ ಆಯ್ತು ಬಾ ಹೋಗುವ.
ಆ ಆ ಅನ್ಕ ಕೂತ್ಕ ನೀನು.
ದೇವ್ರೇ, ಯಾಕಪ್ಪ ಈ ಬಡವರು ಕಂಡ್ರೆ ಕೆಂಡು ಅಂತ ಕೋಪ?
ಆರೋಗಪ್ಪ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸಕ್ರಿಯಗೌಡರು ಒಂದ್ ಸಾವಿರ ರೂಪಾಯಿ ಬಹುಮಾನ ಕೊಟ್ಟಿರ್ತಾರೆ. ಹಾಗೆ ಆರೋಗಪ್ಪ ಹೋಟೆಲ್ ಸಕ್ರಿಯಗೌಡರು ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಸೀನ್ಸ್ ಮುಗಿಲಿ, ಆಮೇಲೆ ಮಾತಾಡರೆ.
ಹಾಗೆ ಆರೋಗಪ್ಪ ಸಿದ್ದರಾಮ ಅವರು ಒಂದ್ ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಸ್ವೀಕರಿಸಬೇಕು. ಮುಂದುವರಿಯುತ್ತೆ ನಾಟಕ.
ಬಡವ್ರ ಜೀವನದಲ್ಲಿ ಪ್ರವೇಶ ಮಾಡಿ ಕಷ್ಟ ಕಾರ್ಪಣ್ಯಗಳನ್ನು ತಂದಿಟ್ಟು ಅವರು ಅನುಭವಿಸುವ ನೋವು ದುಃಖಗಳನ್ನು ಕಂಡು ಸಂತೋಷ ಪಡ್ತೀಯ. ಸಾಕಪ್ಪ ಸಾಕು. ನಮ್ಮಂತ ಬಡ ಅದೇ ಶ್ರೀಮಂತರ ಪಾಲಿಗೆ ಬೇಕಾದಷ್ಟು ಐಶ್ವರ್ಯವನ್ನು ಕೊಟ್ಟು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡಿಸ್ತೀಯ. ನಮ್ಮಂತ ಬಡವರ ಮೇಲೆ ದಬ್ಬಾಳಿಕೆನೂ ಮಾಡಿಸ್ತೀಯ. ಯಾಕಪ್ಪ ದೇವ್ರಿ, ಒಂದ್ ಕಣ್ಗೆ ಬೆಣ್ಣೆ ಒಂದ್ ಕಣ್ಗೆ ಸುಣ್ಣ ಇಟ್ಟು ನಮ್ಮಂತ ಬಡವ್ರ ಮೇಲೆ ನಮ್ಮಂತ ಜೀವನದಲ್ಲಿ ಆಟ ಆಡ್ತೀಯ. ಸಾಕಪ್ಪ ಸಾಕು. ನಮಗ್ ಕೊಟ್ಟಂತ ನೋವನ್ನ ಮತ್ತಾರಿಗೂ ಕೊಡಬೇಡ. ನಮ್ಮ ಪಾಲಿನ ಕಷ್ಟವನ್ನು ದೂರ ಮಾಡಿ ನಮ್ಮ ಬದುಕಿಗೆ ದಾರಿ ದೀಪವಾಗಿ ಬೆಳೆದು ನಿಂತಿರುವ ನನ್ನ ತಂಗಿಗೆ ಒಂದು ಉತ್ತಮವಾದ ವರವನ್ನು ಹುಡುಕಿ ಮದುವೆ ಮಾಡುವಂತ ಶಕ್ತಿ ಕೊಡುವಂತ ನಿನ್ನಲ್ಲಿ ಬೇಡ್ತಾ ಇದ್ದೀನಿ ಕಣಪ್ಪ. ಇದೇ ನಾನು ನಿನ್ನಲ್ಲಿ ಬೇಡುವ ಭಿಕ್ಷೆ ಭಗವಂತ.
ಅಣ್ಣ, ಏನಣ್ಣ ಮೌನವಾಗಿ ನಿಂತ್ಕೊಂಡು ಆ ದೇವ್ರ ಹತ್ರ ಏನೋ ಪೀಠಿಗೆ ಹಾಕ್ತಿರೋ ಕಾಣಿಸ್ತಿದೆ, ಏನಣ್ಣ ಬೇಡ್ಕೋತಿದ್ಯಾ?
ಇನ್ನೇನಮ್ಮ ಹುಡುಕ್ಲಿ, ನನ್ನ ನನ್ನ ಮುದ್ದು ತಂಗಿಗೆ ಒಂದು ಉತ್ತಮವಾದ ವರವನ್ನು ಹುಡುಕಿ ಮದುವೆ ಮಾಡುವಂತ ಶಕ್ತಿ ಕೊಡುವಂತ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ ಕಣಮ್ಮ.
ಅಣ್ಣ, ಏನಣ್ಣ ನೀನು ಇದುವರೆಗೂ ನಿನಗೆ ನೀನು ಅಂತ ಏನೂ ಕೇಳ್ಕೊಳ್ಳಿಲ್ಲ. ಯಾವಾಗ್ಲೂ ಈ ನತದೃಷ್ಟ ತಂಗಿ ಚೆನ್ನಾಗಿರ್ಲಿ ಅಂತಾನೆ ಬೇಡ್ಕೋತೀಯ. ನಿನ್ನಂತ ಅಣ್ಣನ್ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ಅಣ್ಣ. ನೀನು ನನ್ನ ಪಾಲಿನ ಕಾಮಧೇನು, ಕಲ್ಪವೃಕ್ಷ ಅಣ್ಣ.
ಲಕ್ಷ್ಮಿ, ಎಲ್ ಒಡ ಹುಟ್ಟಿದ ಅಣ್ಣಂದಿರು ಅವರವರ ತಂಗಿಗೆ ಮಾಡುವ ಕರ್ತವ್ಯನೇ ನಾನು ನಿನಗೆ ಮಾಡ್ತಾ ಇರೋದು ಕಣಮ್ಮ. ನಾನು ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನ ಒಂದು ಉತ್ತಮವಾದ ಮನೆಗೆ ಸೊಸೆಯಾಗಿ ಮಾಡಿ ನೀನು ಸುಖ ಸಂತೋಷದಿಂದಿರಬೇಕಾದ ನಾನು ಸಂತೋಷ ಪಡ್ತೀನಿ ಕಣಮ್ಮ.
ಅಣ್ಣ, ನೀನು ನನ್ನ ಪ್ರೀತಿ ಅಣ್ಣಯ್ಯ. ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಆ ಭಗವಂತ ಚಿನ್ನದಂತ ಅಣ್ಣನ ನನಗೆ ಕರುಣಿಸಿದ್ದಾನೆ. ನಾನೆಷ್ಟೇ ಜನ್ಮ ಎತ್ರು ನೀನೇ ನನ್ನ ಅಣ್ಣನಾಗಿ ಬರ್ಬೇಕು ಅಂತ ಆ ದೇವರಲ್ಲಿ ಬೇಡ್ಕೋತೀನಿ ಅಣ್ಣಯ್ಯ.
ನೀನೇ ನನ್ನ ತಂಗಿ ಹೋಗಮ್ಮ. ಲಕ್ಷ್ಮಿ, ನನ್ನ ಜೀವನದಲ್ಲಿ ಬಂಗಾರದಂತ ತಂಗಿಯನ್ನು ಕೊಟ್ಟು ಅಣ್ಣ ತಂಗಿಯರ ಬಾಂಧವ್ಯವನ್ನು ಭದ್ರಪಡಿಸ್ಬಿಟ್ಟ ನಮ್ಮನೆ ದೇವರು.
ಅಣ್ಣಯ್ಯ, ಅಣ್ಣಯ್ಯ, ನನ್ನ ಪ್ರೀತಿ ಅಣ್ಣಯ್ಯ, ನೀನು ನನ್ನ ಬಾಳಿನ ಕಣ್ಣು ಕಣಯ್ಯ.
ತಂಗಮ್ಮ, ತಂಗಮ್ಮ, ಮುದ್ದಿನ ತಂಗಮ್ಮ.